Goli baje ಯಾವ ರೀತಿ ಮಾಡೋದು ತೋರಿಸ್ತೇನೆ ಇವತ್ತು. ಅರ್ಧ ಕೆಜಿ ಮೈದಾ ಹಿಟ್ಟು ತಗೊಂಡಿದ್ದೇನೆ. ಅರ್ಧ ಕಪ್ ಸಕ್ಕರೆ, ಸ್ವಲ್ಪ ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕಬೇಕು. ಸ್ವಲ್ಪ ಸೋಡದೊಡಿ ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಕರಿಬೇವು ಸ್ವಲ್ಪ, ಶುಂಠಿ, ಹಸಿಮೆಣಸಿನಕಾಯಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟಾದ ಬರಬೇಕು. 11:30 ಆಯಿತು. 4 ಗಂಟೆ ತನಕ ಇಡ್ತೇವೆ ಹಾಗೇನೆ. ಮತ್ತೆ ಮಾಡಬೇಕು ಗೋಲಿ ಬಜೆ. ಚೆನ್ನಾಗಿ ಉಬ್ಬಿದೆ ನೋಡಿ, ಬಬಲ್ಸ್ ಥರ ಬಂದಿದೆ. ನೀರಲ್ಲಿ ಕೈ ಮುಳುಗಿಸಿ ಸೈಡಿಂದ ಈಗ ತೆಕ್ಕಬೇಕು. ರೌಂಡ್ ಶೇಪಲ್ಲಿ ಈ ಥರ ಮಾಡಬೇಕು ನೋಡಿ. ಬ್ರೌನ್ ಕಲರ್ ಬಂತು, ಈಗ ತಿಕ್ಕಬೇಕು. ತುಂಬ ಸಾಫ್ಟ್ ಆಗಿದೆ ನೋಡಿ. Goli baje ರೆಡಿ ಆಯಿತು. Prameeksha Shetty channel please subscribe ಮಾಡಿ, like ಮಾಡಿ and share ಮಾಡಿ, comment ಮಾಡಿ.